ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಚಿಂಚೋಳಿ ತಾಲೂಕಿನ ಸಿರೋಳ್ಳಿ ಗ್ರಾಮದಲ್ಲಿ ಮಹಿಳೆಯರ ಸಾರ್ವಜನಿಕ ಶೌಚಾಲಯ ಒಂದು ವರ್ಷ ಆದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಶೌಚಾಲಯದ ಕಡೆಗೆ ಗಮನವನ್ನ ಹರಿಸ್ತಾ ಇಲ್ಲ. ಸಾರ್ವಜನಿಕ ಮಹಿಳೆಯರು ಶೌಚಾಲಯ ಇಲ್ಲದ ಕಾರಣ ಮಹಿಳೆಯರು ಪರದಾಡ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ತಿಳಿಸಿದ್ರು ಕೂಡ ಶೌಚಾಲಯದ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿಕೊಳ್ತಿದ್ದಾರೆ ಅಂತ ಅಲ್ಲಿನ ಮಹಿಳೆಯರು ಆಕ್ರೋಶದಿಂದ ಮಾತನಾಡಿದ್ದಾರೆ. ಗೌಸಾಬಿ ಬೇಗಂ ಮುಲ್ಲಾ, ಬಲ್ಲಮ್ಮ ತಳವಾರ್, ನಾಗಮ್ಮ ಪೂಜಾರಿ, ಜಗ್ಗಮ್ಮ, ಲಕ್ಷ್ಮಿ, ನರಸಿಂಹ ಪೂಜಾರಿ, ಅಂಬಿಕಾ ಹಾಗೂ ಎಲ್ಲ ಗ್ರಾಮಸ್ಥ ಮಹಿಳೆಯರು ಈ ಮೂಲಕ ಮನವಿಯನ್ನ ಮಾಡಿಕೊಳ್ತಿದ್ದಾರೆ. ವರದಿ Zaranappa B Talawar, news twenty six Kannada, Chincholi.
ಏನ್ ಮಾತಾಡಿದ್ರು ಮತ್ತೆ ಅವ್ರು ಯಾರು ಬರಲ್ಲ. ಇದ್ರಾಗ ಯಾರು ಇಲ್ಲ, ನಮ್ಮ ಊರಾಗೆ ಇಲ್ಲ ಅಂದಂಗ ಅದ. ಚೇರ್ಮನ್ ಇಲ್ಲ, ನಂಬರ್ ಇಲ್ಲ, ಯಾರಿಲ್ಲ. ಸುಡಗಾಡ್ದಾಗ ಎಲ್ಲಾರು ಹೋಗ್ಯಾರ ಆ ಕಡೆ. ಮತ್ತೆ ನಮ್ಗೆ ಏಲ್ಗೇರಿ ಇಲ್ಲೇ ಇರ್ತದ, ಇದು ಹೋತದ.
ಹೇಳಿ ನಾನ ಸತ್ತಾನ, ನಮ್ಮ ಊರಾಗ ಬಂದೇ ಇಲ್ಲ, ನಮ್ಮ ಊರಿಗೆ ಬಂದಿಲ್ಲ ಒಟ್ಟ.
ಹಾ, ಬಂದೇ ಇಲ್ಲ, ಊರಾಗೆ ಬರೋದಿಲ್ಲ.
ಹಾ, ಚೇರ್ಮನ್ಗಳಿಲ್ಲ, ಯಾರು ಇಲ್ಲ ನಮ್ಮ ಊರಾಗ.
ಮತ್ತೆ ಏಲ್ಗೇರಿಗೆ ಎಕಡೆ ಹೋಗ್ಬೇಕು? ಏನಿಲ್ಲ.
ಹಾ,
ಮರದೇ ಅಮ್ಮದೇ ಇಲ್ಲ, ಓಟ್ ಹಾಕತ್ತಾರ ಬೀಳ್ತಾರ.
ಹಾ, ಮರ್ಯಾದ ಅಂಬದು ಹೆಣ್ಮಕ್ಳಿಗೆ ಮರ್ಯಾದ ಆದ ಇಲ್ಲ. ಹಾ, ಏ ದಿನ ಒಂದ್ ವರ್ಷ ಆಯ್ತಿದು ನಿಂತು.
ಒಂದ್ ವರ್ಷ ಹೆಚ್ಚಿಗೆ ಆಯ್ತು. ಜನನ ಇಟ್ ಕಟ್ಟಿದ್ರು, ಅದೇ ಬಿಲ್ ಹತ್ಕೊಂಡ್ರು, ಅವ್ರ ಮನೆಗೆ ಅವ್ರು ಹಾದ್ರು.
ಹಾ, ಎಲ್ಲತ್ತಿರು ಹೋದ್ರು. ಮತ್ತೆ ಬಿಲ್ ಅವ್ರ ಬಿಲ್ ತಗೋತಲ್ಲ ಕೈ ಇದ್ದಿರಿ ಇದ್ದಿನ
ತಿಂತಾರ ಹೋತಾರ.
ಎಮ್ ಎಲ್ ಎ ಸಾಹೇಬ್ರು ಇಲ್ಲ,
ನಮ್ ಸುತ್ತ
ಬಿಲ್ ಎಲ್ಲ ಆಗ್ಯದ.
ಇಲ್ಲ, ಯಾರಿಲ್ಲ
ಅವರ್ ಗೋಡಿನೇ ಕಟ್ಟಿ ಕೊಡು ಅಂದಿ,
ನಾವ್ ಏನ್
ನೋಡ್ರಿ.
ನಮ್ಗ ಅವರ್ ಗೋಡಿನೇ ಕಟ್ಬೇಕು ನೋಡ್ರಿ.
ಮಾಡ್ಬೇಕು? ಎಲ್ಲಿ ಕೊಡ್ಬೇಕು? ತೋರಿಸ್ತಾರ. ನಮಗೆ ಮಾತ್ರ ಎಲ್ಗೇರಿ ಬೇಕು, ನಮ್ಗೆ ಸುತ್ತು ರೌಂಡ್ ಗೋಡಿ ಬೇಕಂತ ಅವತ್ತೇ ಹೇಳಿವಿ. ಆಯ್ ಆ ಪಾಯ್ಕಾನೆ ಕಟ್ತೀವಿ, ಈ ಪಾಯ್ಕಾನೆ ಕಟ್ತೀವಿ, ಯಾವ ಪಾಯ್ಕಾನೆ ಅವ್ರು ಕಟ್ಲಿಲ್ಲ. ಮತ್ತೆ ಈ ಊರ ಯಾರ ಸತ್ತಾರ ಇಲ್ಲ, ಊರಾಗ ಇಲ್ಲ ಅಂದಂಗ ಅದು ನಾಳೆ ಓಟ್ ಹಾಕ್ಲಕ್ ಬಾ ಅಂತ ಬಂದ್ರು ಅಂದ್ರು ಅದು ನಮಗೆ ಏನಾಗ್ತದೆ ಅನ್ನೋ ಗೊತ್ತಿಲ್ಲ.
ಈಗ ನೀವು
ಅದು ಮುಂದಿನ ಮಾತು ನಾವ್ ಹೇಳಲ್ಲ ಇನ್ನ.
ಇಲ್ಲಿನ ಗ್ರಾಮ ಪಂಚಾಯತ್ ಚೇರ್ಮನ್ಗೆ ಹೇಳಿರಮ್ಮ ನೀವು?
ಆ ಓಟಿಂಗ್ ತಗೊಂಡ್ ನಾ ಏನ್ ಮಾಡೋದು?
ಹಾ, ಹೋಗಿ ಅಲ್ಲಿ ದರಖಾಸ್ತನು ಕೊಟ್ಟು ಬಂದ್ವಿ. ಅವ್ರು ಏನ್ ನಮ್ಗೆ ತಗೊಲಿಲ್ಲ.
ಪಂಚಾಯತಿಗೆ ಹೋಗಿವಿ, ಪಂಚಾಯತಿಗೆ ಹೋಗಿವಿ.
ಪಂಚ ಅಂದ್ರೆ ಪಂಚಾಯತ್ನಾಗ ಏನು
ಪಂಚಾಯತಿಗೆ ಹೋದ್ರ ಅವ್ರು ನಮ್ಗೆ ತಗೊಲಿಲ್ಲ ಏನು.
ಹಾ,
ಅವ್ರು ಎಲ್ಲಿ ಮಾಡ್ಯಾರ ಅರ್ಜಿ ಕೊಟ್ಟು ಬಂದ್ವಿ, ಅದು ಅರ್ಜಿ ಎಲ್ಲಿ ಅದ ಏನ್ ಕತ್ತಿನೋ ಗೊತ್ತಿಲ್ಲ.
ಇದು ಎಷ್ಟು ವರ್ಷ ಆಯ್ತಮ್ಮ ಈಗ ನಿಂತ ಕೇಸ್ ಇದು?
ಇದು ವರ್ಷ ಆಯ್ತು,
ಇದು ವರ್ಷ ಆಯ್ತು ನೋಡಪ್ಪ.
ಒಂದು ವರ್ಷ ಆದ್ರೂ ಇಲ್ಲಿ ತನಕ ಯಾರು ಕೇರ್ ಮಾಡಿಲ್ಲ.
ವರ್ಷಕ್ಕೆ ಹೆಚ್ಚಿಗೆ ಆಯ್ತು ಇದು.
ಹಾ, ಎರಡು ವರ್ಷ ಆಯ್ತು.
ದವಕ ಇದು ಏನಂತ ಸಾಲಿ ಆಗಲ್ಕಿನ ಮೊದಲೇ ಬುನಾದಿ ಇಟ್ಟು ಇಟ್ಟು ಹೊಡೆದಿರು.
ಹಾ, ಎರಡು ವರ್ಷ ಆಯ್ತು ಇದು.
ಹೊಡೆದ್ರೆ ಏನ್ ಬಲಿಕ್ ಹೋಗಿ ಬಂದೆವು. ಮತ್ತ ಬೆಂಗಳೂರಿಗೆ ಹೋಗ ಆಯಪ್ಪ ಹೋಗ್ಯಾನಂದ್ರ ಮತ್ತ ಅಲ್ಲಿಗೆ ಬರ್ಕೊಟ್ರ ಅಲ್ಲಿಗೆ ಹೋಗಿ ಬಂದೀವಿ. ಆಕೆ ನಮ್ ತಿಪ್ಪಮ್ಮ, ನಾನು, ಕುಬ್ಸಾಣಮ್ಮ ಮೂಗರು ಮೂರ್ ಚಪಿ ತಿರ್ಗಿವಿ ಏನ್ ಬಲಿಕ್.
ಎಲ್ಲ ತನ ಹೋಗಿ ಬಂದ್ವಿ. ನಮಗ್ ಸಾಕಾಗ್ಯದ ಸಾರು, ಇದು ಆತದ ಆಗಲ್ಲ. ಇನ್ನ ಮುಂದಕ್ಕೆ ಹೋಗ್ಬೇಕಂದ್ರ ಮುಂದಕ್ಕೂ ಬರ್ತೀವಿ.
ಮತ್ತು ತಾಲೂಕು ಪಂಚಾಯತ್ ಇ ಅವ್ರಿಗೆ ನೀವು ಭೇಟಿ ಆಗಿರಿ?
ಹಾ, ಎಲ್ಲರಿಗೂ ಆಗಿವಿ.
ಹಾ, ಅಂದ್ರೆ ನಿಮ್ಗೆ ಕಟ್ಕೊಡಲ್ಲಮ್ಮ ಅಂತ ಹೇಳ್ದನ್. ಕಟ್ಕೊಡಲ್ಲಮ್ಮ, ನನ್ಗ ಫೋನ್ ಹೊಡ್ದಾಳ ಅಮ್ಮ ಇಲ್ಲಿ ಚಡಮ್ದಾಗ ಕಟ್ಕೊಡಲ್ಲಮ್ಮ ಅಂತ ಹೇಳ್ದನ್.
ಹ್ಞೂ.
ಕಟ್ಕೊಡಲ್ಲ ಅಂದ್ರೆ ಒಟ್ಟಿಗೆ ನಿಂತು ಕದ ಸಾಲಿ ಆಯ್ತು. ಸುಮ್ಮನೆ ಅವರ ಗಾಡಿಯಾಗ ಬಂದು ಕುಂತ ಹೋತಿದ್ದೆವು.
ಈ ದಿನ ಏ ದಿನ ಅಂತ ತಾತದ ಮನುಷ್ಯ ಏನ್ ಹೆಣ್ಮಕ್ಳಿಗೆ ಅಂದ್ರೆ ಇಜ್ಜತ್ ಈ ಊರಾಗ ಆದ
ಈಗ ಅದು ಇದು ಬಿಟ್ಟು ಕೇಸಿ ಎಲ್ಲ ಲೆವೆಲ್ ಮಾಡಿ ಬಿಟ್ರು.
ನಮ್ಗೆ ಹೆಣ್ಮಕ್ಳಿಗೆ ಮರ್ಯಾದೆನೇ ಇಲ್ಲ ಸಿರಳಿ ಊರಾಗ.
ಇಲ್ಲ. ಮತ್ ಮಾತ್ ಅಳ್ಳನೆ ಕತ್ತೀನಲ್ಲ, ಇನ್ನೇನ ಆಡ್ಬೇಕು.
ಅಲ್ಲಿ ಅಲ್ಲಿ ಮಾತಾಡತ್ತಾಳ.
ಹೆಸ್ರು ಹೇಳಾಯಿ.
ಬಾಲಮ್ಮ.
ಹ್ಞೂ, ಹೇಳ್ರಿ.
ಕತ್ತರ್ಸಿ ಹೇಳತ್ತೀನಲ್ಲ ಬಾಲಮ್ಮ.
ಈಗ ಎಷ್ಟು ವರ್ಷ ಆಯ್ತಯ್ಯ?
ಇದು ಎರಡ್ ವರ್ಷ ಆಯ್ತು ನೋಡ್ರಿ, ಇಲ್ಲೇ ನಿಂತದ ನೋಡು.
ಹಾಂ ರೀ.
ಹಾ,
ಇದು ಒಟ್ಟು ಕೆಲ್ಸಕ್ಕೆ ಯಾರು ಇದು ಮಾಡತ್ತಿಲ್ಲ ಈ ಈ ಜ
ಯಾರು ಮಾಡ್ಲತ್ತಿಲ್ಲ ನೋಡು. ಬರ್ತಾರ ನೋಡ್ತಾರ ಹೋತಾರ, ಬರ್ತಾರ ನೋಡ್ತಾರ. ಎಂ ಪಿ ಬರ್ತಾನ, ಎಲ್ ಪಿ ಬರ್ತಾನ, ಎಲ್ಲರೂ ಎಲ್ಲರೂ ಬಂದ್ ಕೇಸ್ ನೋಡಿ ಹೋಗ್ಯಾರ ನೋಡ್.
ಅಂದ್ರೆ ಇಲ್ಲಿ ತನಕ ಯಾರು ಬಂದು ಏನು ಕೆಲಸ ಇದು ಮಾಡಿಲ್ಲ ಈ?
ಯಾರು ಬಂದಿಲ್ಲ, ಏನು ಮಾಡೇ ಇಲ್ಲ ನೋಡು. ಹಾ, ಚೇರ್ಮನ್ದವ್ರನ್ನು ಬರ್ತಾರ ನೋಡ್ತಾರ, ಮಾಡಿ ಕೊಡ್ತೀವಿ ಅಂತಾರ. ಚೇರ್ಮನ್ದವ್ರನ್ನು ಮಾಡಿ ಕೊಟ್ಟಿಲ್ಲ. ಆಫೀಸ್ಗೂ ಹೋಗಿ ಬಂದೀವಿ.
ಇಲ್ಲಿಂದ ಪಿ ಡಿ ಅವ್ರನ್ನೂ ಏನು ಇದು ಮಾಡಿಲ್ಲ ಈ?
ಪಿ ಎಡ್ನ ಬಂದೋಗ್ಯಾನ.
ಪಿ ಡಿಗೂ ಕುಂದ್ರಿ ಹಾಕಿವಿ, ಕುಂದ್ರಿ ಹಾಕಿ ಹೋದ
ಆಲ್ರೇಶ
ಕುಂದ್ರಿ
ಕುಂದ್ರಿ ಹಾಕಿದ ಮತ್ತೆ ಬಂದೇ ಇಲ್ಲ.
ಐಲಾಡ್ಬದ್ರ ಕಟ್ಗೆ ಕೂಡ್ಯಾಕೆ ಅಪ್ಪ.
ಪಂಚಾಯತಿನೇ ಆಗ್ಯದ.
ಹಾ, ಆ ಕಡೆ ಹೋಗ್ಯಾರ ನೋಡು.
ಯಾವ ಪೆದ ಮೇಲೆ ಹಂಗೇನೆ ಹಿಡ್ದಿದ್ರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.